ಏನೋ ಮಗ, ಶಾಪಿಂಗ್ ಎಲ್ಲ ನೀನೇ ವಹಿಸ್ಕೊಬಿಟ್ಟಿದ್ಯಾ? ದುಡ್ಡೆಲ್ಲ ರೆಡಿ ಮಾಡ್ಕೊಂಡಿದ್ಯಾ?
ರತಿರಾಜ್ ಇರೋವರೆಗೂ ಈ ಕೃಷ್ಣ ಮಹಾರಾಜ್ ಯಾವುದಕ್ಕೂ ಯೋಚನೆ ಮಾಡಲ್ಲ.
ಏನ್ ಬೇಕೋ ಎಲ್ಲಾದ್ರೂ ತಗೊಳ್ಳೋಣ, ತಲೆ ಹರಟೆ ಮಾಡಿದ್ರೆ ಸುಮ್ಮನೆ.
ಆಯ್ತಕ್ಕ.
ಹಾಯ್ ರಚ್ಚಿ. ಹಾಯ್ ಕಣ್ರೆ.
ಬರೀ ಟ್ಯಾಕ್ಸ್ ಅನ್ಕೊಂಡೆ, GST ಸೇರ್ಸ್ ಬರ್ತಾ ಇದೆ.
ಬೇಗ ಬರೋದಲ್ವಾ?
ಅವಳ ಫ್ರೆಂಡ್ಸು ಬರ್ತಾರೆ ಅಂತ ಹೇಳಿದ್ರೆ ಒಳ್ಳೆ ಬಟ್ಟೆ ಹಾಕೋ ಬರ್ತಿದ್ನಲ್ಲೋ.
ಇಲ್ಲಿ ನೋಡೋ ಕೃಷ್ಣ, ನಾನು ಹರಿದ ಪ್ಯಾಂಟ್ ಹಾಕೊಂಡ್ ಬಂದ್ಬಿಟ್ಟಿದ್ದೀನಿ.
ನನಗೂ ಗೊತ್ತಿರ್ಲಿಲ್ಲ ಕಣ್ರೋ. ಸೈಕಲ್ ಗ್ಯಾಪಲ್ಲಿ ಮೂರ್ ಜನನು ಗಾಗಲ್ಲ. ಆಹಾ. ನಾನು ಶಾಪಿಂಗ್ ಮಾಡ್ತೀನಿ ಅಂತ ಹೇಳಿದ್ದು ನಿನಗೆ, ನಿನ್ ತಮ್ಮನ್ ಮಾತ್ರ, ಈ ಓಸಿ ಗಿರಾಕಿಗಳಿಗಲ್ಲ.
ಕೃಷ್ಣ, ಹುಡುಗಿರ್ ಕಣೋ.
ನೀನು ನನಗೊಬ್ಳಿಗೆ ಬೈದಿಲ್ಲ, ನಮ್ ಇಡೀ ಕಾಂದಾನ್ಗೆ ಬೈದಿದ್ಯಾ. ಅಂದ್ಮೇಲೆ ಇವ್ರು ಎಲ್ರಿಗೂ ಶಾಪಿಂಗ್ ಮಾಡಿಸ್ಲೇಬೇಕು. ಏನ್ ಮುಖ ನೋಡ್ತೀಯ, ನಡಿ.
ಅಕ್ಕ, ನಂಗೆ ಬಾಲ್ ಬೇಕು.
ನಿಮ್ಮ ಅಕ್ಕನೇನೋ ಕೇಳ್ತೀಯಾ, ನನ್ನನ್ ಕೇಳು. ಬಾರಪ್ಪ ಇಲ್ಲಿ.
ಬಂದೆ ಸರ್.
ಎಷ್ಟಪ್ಪ ಈ ಬಾಲು?
ಬರೀ 50 ರೂಪಾಯಿ ಸರ್.
ಎಷ್ಟ್ ಬೇಕೋ?
ಒಂದು.
ನಿನ್ ಸೈಜ್ಗೆ ಒಂದು ಎರಡಲ್ಲ ಸಾಲಲ್ಲ ಕಣ, ಇಡೀ ಗೊಂಚಲೆ ತಗೋ. ಕೊಡಪ್ಪ ಇಡೀ ಗೊಂಚಲನ.
Okay sir.
ಈ ಬಿಂದಿ ಚೆನ್ನಾಗ್ ಕಾಣಿಸುತ್ತಾ? ಚೆನ್ನಾಗ್ ಕಾಣಿಸುತ್ತೆ ಕಣೆ. ನನ್ಗೆ ಇದು ಒಂದು, ಆಮೇಲೆ ಇದು ಎರಡು.
ಹಲೋ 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 ಹಲೋ, ಎಷ್ಟು ವೆರೈಟಿ ಇದೆಯೋ ಅಷ್ಟನ್ನು ಒಂದೊಂದ್ ಸೆಟ್ ಕೊಟ್ಬಿಡಪ್ಪ.
Okay sir.
ಅಲ್ಲ ಕಣ ಕೃಷ್ಣ, ಅತ್ತೆ ಮನೆ ಆಸ್ತಿನ ಅಳಿಯ ದಾನ ಮಾಡಿದ್ರೆ ಎಷ್ಟು ಖುಷಿ ಸಿಗುತ್ತೆ ಅನ್ನೋದು ಇವಾಗ ನಿನ್ನ ನೋಡಿದ್ರೆ ಗೊತ್ತಾಗುತ್ತೆ ಕಣ ಕೃಷ್ಣ. ಇದೊಂದ್ ಬಲೂನ್ ತಗೋತೀನ?
ಇದು ನೀವು ಯೂಸ್ ಮಾಡೋ ಬಲೂನ್ ಅಲ್ಲ ಕಂದ, ಬೇಡ.
Excuse me.
ನಿನ್ನ ಕರೀತಾ ಇದಾರೆ ನೋಡು.
ತಪ್ಪು ತಿಳ್ಕೊಬಿಡಿ, ನಾನ್ ನಿಮ್ನೆ ನೋಡ್ತಾ ಇದ್ದೀನಿ.
ನನ್ನ? ಹೇಳಿ.
ನಿಮ್ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು.
ಅಯ್ಯೋ, ಪರಿಚಯ ಇಲ್ದಿರೋ ಜೊತೆ ಎಲ್ಲ ನಾನ್ ಮಾತಾಡಲ್ಲಪ್ಪ.
ಪರಿಚಯ ಇಲ್ದಿರೋರ್ನ ಮದುವೆ ಆಗಿ ಸಂಸಾರನೇ ಮಾಡ್ತಾರಂತೆ, ನೀವು ಮಾತಾಡೋದಕ್ಕೆ ಯೋಚನೆ ಮಾಡ್ತೀರಲ್ರಿ.
ನನ್ಗೆ ಕಲರ್ ಬಳೆನ 2 ಡಜನ್ ಪ್ಯಾಕ್ ಮಾಡಿ.
4 ಡಜನ್. 4 ಡಜನ್ ಪ್ಯಾಕ್ ಮಾಡಿ.
ಈ ಕಲರ್ ಲಿಪ್ಸ್ಟಿಕ್ ನಿಮ್ ತುಟಿಗೆ ತುಂಬಾ ಚೆನ್ನಾಗಿ ಕಾಣುತ್ತೆ.
Thanks.
ನೀವು ಇನ್ನ 6 ತಿಂಗಳಲ್ಲಿ ಮದ್ವೆ ಆಗ್ತೀರಾ.
ಹೌದಾ? ನಿಮ್ಗೆ ಹೆಂಗ್ ಗೊತ್ತು?
ನಿಮ್ ಮುಖ ನೋಡ್ತಿದ್ದಂಗೆ ನಿಮ್ ಭವಿಷ್ಯ ಏನಂತ ಗೊತ್ತಾಯ್ತು.
Wow, so sweet. ನನ್ ಭವಿಷ್ಯ ಹೇಳ್ತೀರಾ?
ಅದು
ಕೈ ನೋಡಿ ಭವಿಷ್ಯ ಹೇಳೋರ್ನೆಲ್ಲ ನಂಬೇಡಿ, ಯಾಕಂದ್ರೆ ಕೈ ಇಲ್ದೇ ಇದ್ದವ್ರಿಗೂ ಭವಿಷ್ಯ ಇರುತ್ತೆ ಅನ್ನೋದ್ರ ಮರಿಬೇಡಿ.
Super, thank you so much.
Krishna ಪರಮಾತ್ಮ ಕೈ ಬಂದಿರತ್ತ ಬಾಯಿ ಬರ್ದಿರಂಗ್ ಮಾಡ್ಬಿಟ್ಟಲ್ಲ, ಎಲ್ಲ ಕಡೆ ಕಡ್ಡಾಡಿಸ್ತಾನೆ.
ಎಷ್ಟಪ್ಪ ಆಯ್ತು ಬಿಲ್ಲು?
5,500 ರೂಪಾಯಿ ಸರ್.
5,500ನಾ? ಲೆಕ್ಕ ಏನಾದ್ರೂ ಮಿಸ್ಟೇಕ್ ಆಗಿದ್ಯಾ?
ಇಲ್ಲ ಸರ್, ಅವ್ರು ಕೇಳ್ದಷ್ಟೆಲ್ಲ ತಗೊಂಡಿದ್ರೆ ಜಾಸ್ತಿ ಆಗ್ತಿರ್ಲಿಲ್ಲ, ನೀವೆಲ್ಲ ಡಬಲ್ ಡಬಲ್ ತಗೊಂಡ್ರೆ ಹಂಗಾಗಿ ಇಷ್ಟ ಆಯ್ತು.
ಓ, ಮಿಸ್ಟೇಕ್ ನಮ್ ಕಡೆಯಿಂದಾನೇ ಆಗಿದೆ.
ಇಲ್ಲಿರೋದ್ರಲ್ಲೇನೆ ತುಂಬಾ ಕಮ್ಮಿ ರೇಟ್ ಬಟ್ಟೆಗಳು ಎಲ್ಲಿದೆ?
ಆ ಕಡೆ ಹೋಗಿ.
ಅಲ್ಲಿದ್ಯಾ?
ಹಾ.
ಆ ಬನ್ನಿ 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 ಬನ್ನಿ, ಎಲ್ಲ ಕಾಸ್ಟ್ಲಿ ರೇಟು, ಒಳ್ಳೊಳ್ಳೆ ಬಟ್ಟೆಗಳೆಲ್ಲ ಅಲ್ಲಿದೆ, ಹೋಗಿ ಹೋಗಿ.
ಲೋ ಕೃಷ್ಣ, ಬೆಳಗ್ಗೆ ಬಂದಾಗ ಮುಖೇಶ್ ಅಂಬಾನಿ ತರ ಇದೆ, ಈಗ ಲಾಸ್ ಆಗಿರೋ ವಿಜಯ ಮಲ್ಯ ಆಗ್ಬಿಟ್ಟಲ್ಲೋ.
ಕೃಷ್ಣ.
ಏಯ್.
ನಿನ್ನ ಸೈಜ್ ಲಂಗ ದಾವಣಿ ಎಲ್ಲ ಇಲ್ಲಿ ಸಿಗಲ್ಲ, ಬಾ ಹೋಗೋಣ.